ಮುಂಜಾವಿನ ಪ್ರಯಾಣ ಪುರಿ ಟು ಹೌರಾ. ಮುಂಜಾವಿನ ಶೋಭಾ ಹೋಗ್ತಾರೆ. ಗುಡ್ ಮಾರ್ನಿಂಗ್, ಜೈ ಜಗನ್ನಾಥ್ ಪುರಿ. ಓಂ ಭಗವತೆ ವಾಸುದೇವಾಯ ನಮಃ. ಮುಂಜಾನೆಯ ಸೂರ್ಯೋದಯ. ಪುರಿ ಟು ಹೌರಾ ಬಂದಿದ್ದೆ ನಾವು. ಹೌರಾ ಸ್ಟೇಷನ್ ಇಳಿದೇವೆ ಈಗ. ಇಲ್ಲಿಂದ ಹೌರಾ ಲಾಜಿಂಗ್ ಹೋಗ್ತೇವೆ. ಇವತ್ತು ರೆಸ್ಟ್, ನಾಳಿಂದ ಮತ್ತೆ ಕಾರ್ಯಕ್ರಮ ನಮ್ದು ಸ್ಟಾರ್ಟ್ ಆಕೈತೆ. ನೀವು ನೋಡ್ಬೋದು. ಈಗ ನಾವು ಕಲ್ಕತ್ತಾ ಹೌರಾ ಸ್ಟೇಷನ್ನಿಂದ ಕಲ್ಕತ್ತಾ ಸಿಟಿನಲ್ಲಿ ಎಂಟರ್ ಆಗಿದ್ದೀವಿ. ಭಾಳ ಅದ್ಭುತ ಅನುಭವ ವೆಸ್ಟ್ ಬೆಂಗಾಲ್. ಇಲ್ಲಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಇದ್ದಾರೆ. ಅಂದರೆ ಇದು ಭಾಳ ಹೆಚ್ಚು ಈಗ ನೋಡಿದ್ರೆ ಹಿಂದುಳಿದ ಪ್ರದೇಶ ಅನ್ನೋ ಕಾಣ್ತಾ ಇದೆ. ಹೆಚ್ಚಾಗಿ ಕ್ಲೀನ್ನೆಸ್ ಇಲ್ಲ, ರಸ್ತೆ ಬದಿ ಸ್ನಾನ ಮಾಡೋದು ಈ ರೀತಿ ಮಾಡ್ತಾಯಿದ್ರು. ಒಂದು ಇಲ್ಲಿ ವಿಶೇಷ ಅಂದ್ರೆ ನಮ್ಮ ಹಳೆಯ ಕಾಲದ ಅಂಬಾಸೆಡರ್ ಕಾರು ಇನ್ನೂ ಮಠ ಇಲ್ಲೇ ನಾವು ಅದರಲ್ಲಿ ಪ್ರಯಾಣಿಸಬಹುದು. ಅವ್ರು ಹೇಳೋ ಪ್ರಕಾರ ಇನ್ನೊಂದು ಎರಡು ಅಥವಾ ಮೂರು ಅಂದ್ರೆ ಐದು ವರ್ಷದಲ್ಲಿ ಆ ಅಂಬಾಸೆಡರ್ ಕಾರ್ ಇರಂಗಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಈಗ ಹೌರಾ ಬ್ರಿಡ್ಜ್ ಅಂತ ಇಲ್ಲಿ ನೋಡ್ಬೋದು. ಹೌರಾ ಬ್ರಿಡ್ಜ್ ಕೆಳಗಡೆಯಿಂದ ನಾವು ಹೋಗ್ತಾ ಇದ್ದೇವೆ. ಒಳ್ಳೆ ಇದೆ. ಇಲ್ಲಿ ಕಾಳಿಕಾ ದೇವಸ್ಥಾನ ದರ್ಶನ ಮಾಡ್ತೇವೆ, ದಕ್ಷಿಣೇಶ್ವರ ದೇವಸ್ಥಾನ ದರ್ಶನ ಮಾಡ್ತೇವೆ ಮತ್ತು ರಾಮಕೃಷ್ಣ ಪರಮಹಂಸರ ಟ್ರಸ್ಟ್ ಅವರ ಒಂದು ಸ್ಥಳ. ಅಲ್ಲಿಂದ ಈ ರಾಮಕೃಷ್ಣ ಆಶ್ರಮ ಮಿಷನ್ ಹುಟ್ಟಿದ್ದು. ಜನ ಕಲ್ಯಾಣಕ್ಕಾಗಿ ಯುವಕರು ಹೇಗೆ ಇರಬೇಕು, ತಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಆಗಬೇಕು ಎನ್ನೋದು. ನಾಳೆ ಮತ್ತೆ ಬೇರೆ ಬೇರೆ ಟೂರ್ ಅಂತ. ಇದು ಸಿಟಿ ಒಂದು ರೌಂಡ್ ನಿಮ್ಗೆ ತೋರಿಸ್ತಾ ಇದ್ದೇವೆ. ಸಿಟಿ ರೌಂಡ್ ನೋಡಿ, ಒಳ್ಳೆಯ ಅದ್ಭುತ ಅನುಭವ. ಯಾಕಂದರೆ ಜೀವನದಲ್ಲಿ ಹಣ ಇರ್ತೈತೆ, ಆದರೆ ನಾವು ಹಣ ಇದ್ದಾಗ ಅದರ ಸದುಪಯೋಗ ಮಾಡಿಕೊಂಡು ನಾವು ಕೂಡ ದೇಶ ಸುತ್ತಾಡಿದರೆ ಅದರ ಅನುಭವ ಬರ್ತೈತೆ, ಜ್ಞಾನ ಬರ್ತೈತೆ, ಶಕ್ತಿ ಬರ್ತೈತೆ.
ಎಲ್ಲ ಅಂಬಾಸಡರ್ ಗಾಡಿ ಟ್ಯಾಕ್ಸಿ ಆಗ್ಯಾವ. ಈಗ ನೋಡ್ರಿ, ಇನ್ನು ಮಟ್ಟ ಅಂಬಾಸಡರ್ ಗಾಡಿ ಇಲ್ಲಿ ಇದಾವ. ಇದು ನೋಡ್ರಿ ಅಂಬಾಸಡರ್ ಗಾಡಿ
लगेज क्या चीज में गया?
ಎಲ್ಲ ನೋಡ್ರಿ ನೀವು ಅಂಬಾಸಡರ್ ಗಾಡಿ.
ये पुराना राइटर्स बिल्डिंग यही है, पहले का क्या बोलते हैं हम लोग, राजभवन यही था।
ಏ ರಾಜ್ಭವನ್ ಮೊದಲಿಂದ ಮೊದಲಿಂದ ರಾಜ್ಭವನ್ ಅಭಿ ನೈನಾ ರಾಜ್ಭವನ್ ಮೊದಲಿಂದ ರಾಜ್ಭವನ್.
हाँ, पहले का। अभी नहीं है। राइट राइटर्स बिल्डिंग इसका नाम था।
ಹಾ ಕ್ಯಾ ರೈಟೆಸ್ಟ್ ನೋಡುದೆಲ್ಲ ನೋಡ್ರಿ.
राइटर्स राइटर्स।
ಆ ಹ್ಮ್
ये ले गया यहाँ से नमन्नो, नमन्नो शिफ्ट किया यहाँ से।
ಹಾಂ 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 ಅಂಬಾಸಡರ್ ಗಾಡಿ ಇನ್ನು ಮಠ ವರ್ಕಿಂಗ್ ಇಲ್ಲೇ.
पाँच साल तक और दिखेगा,
ಮನೆ ಪಾಂಚ್ ಸಾಲ್.
बहुत पाँच साल तक।
ಈ ಅಂಬಾಸಡರ್ ಇನ್ನೂ ಒಂದು ಐದು ವರ್ಷ ಇರ್ಬೋದ. ಐದು ವರ್ಷ ನಂತರ ಇವು ಮಾಯ ಆಗ್ತಾವ. ಭಾಳ ಹಿಂದುಳಿದ ಪ್ರದೇಶ ಅಂತಾರೆ ಇದಕ್ಕೆ, ಯಾಕಂದ್ರೆ ಹೆಚ್ಚಿಗೆ ಡೆವಲಪ್ ಆಗಿಲ್ಲ ನಮ್ಮ ಕರ್ನಾಟಕ ಬೆಂಗಳೂರು ಆದಂಗೆ. ಈಗ ನೋಡ್ರಿ ಬಸ್ ಸುದ್ಕ ಯಾವ ರೀತಿ ಇದ್ದಾವೆ ನೋಡೋ, ಬಸ್ ಬಸ್ ಕೂಡ ಇದ್ದಾವೆ. ಹ್ಮ್ ಇನ್ನು ಹಳೇ ಬಸ್ ಓಡಾಡ್ತಾ ಇದ್ದಾವೆ ಇಲ್ಲೆಲ್ಲ.
जो की थी वो चीज भी मेंटेन नहीं रहता है,
ಹಾ, ಕಲ್ಕತ್ತಾ ಮೇನ್ ಸಿಟಿ ಈ ಕಲ್ಕ ಹಾ
मेन जगह है। तो ये ये आपको ऐसा दिख रहा है तो सोच सकते हैं।
कौन सा नाम सर्कल बोलते हैं?
धर्मतल्ला, धर्मतल्ला।
हाँ, ಧರ್ಮತಲಾವ್ ಕಲ್ಕತ್ತಾದ ಮೇನ್ ಸಿಟಿ, ಮೇನ್ ನಮ್ಗೆ ಹೆಂಗೆ ಕಿತ್ತೂರು ಚೆನ್ನಮ್ಮ ಸರ್ಕಲ್ ಆ ರೀತಿ ಇದು.
सारे नए बड़ा बड़ा होटल यहाँ पर देखिए,
ಹ್ಞೂ ದೊಡ್ಡ ದೊಡ್ಡ ಹೋಟೆಲ್ ಎಲ್ಲ ನೀವು ನೋಡೋದು. ಪಿಯರ್ಲೆಸ್ ಹೋಟೆಲ್ ಇಲ್ಲಿ ಇದೆ. ಹಾಂ, ಇದು ನೋಡಿ ಬಸ್ ಇಲ್ಲಿ ದೊಡ್ಡದಿದೆ. ಹ್ಞೂ ಬಸ್ ನೋಡಿ, ಇನ್ನು ಓಲ್ಡ್ ಟೈಪ್ ಓಲ್ಡ್ ನೋಡಿದ್ರೆ ನಮ್ಮ ನೈನ್ಟೀನ್ ಫಾರ್ಟಿ ಸೆವೆನ್ ನೆನಪಾಗ್ತದೆ. ಇದು ಮಾರ್ಕೆಟ್ ಕಲ್ಕತ್ತಾ. ದೊಡ್ಡ ದೊಡ್ಡ ಹೋಟೆಲ್ ಇಲ್ಲೇ ಇದಾವೆ ನೋಡುವ.
यहाँ कचरा वहाँ कचरा, वो कभी
ಸಬ್ ಲೋಗ್ ವೈ ಕಲ್ಕತ್ತಾ. ಈ ಕಾಳಿ ಮಂದಿರಿಗೆ ಹೋಗ್ತಾ ಇದ್ದೆ ನಾವು. ಕಲ್ಕತ್ತಾ ದಕ್ಷಿಣೇಶ್ವರ ಟೆಂಪಲ್ ಬಂದಿದ್ದೆವು, ನೋಡ್ಬೋದು. ದಕ್ಷಿಣೇಶ್ವರ ಟೆಂಪಲ್ krishna ಪರಮಹಂಸರು ಇದ್ದಂಥ ಜಾಗ, ದೇವಿಗೆ ಒಂದು ದೊಡ್ಡ ದಕ್ಷಿಣೇಶ್ವರ ಟೆಂಪಲ್. ದಕ್ಷಿಣೇಶ್ವರ ಟೆಂಪಲ್. ಆತನ ಹೋಟೆಲ್ ಗೊಚ್ಚೆ ಹಾಂ ರಾಮ ವಿವೇಕಾನಂದ, ಸ್ವಾಮಿ ವಿವೇಕಾನಂದ ಸ್ಟ್ಯಾಚ್ಯೂ. ದಕ್ಷಿಣೇಶ್ವರ ಟೆಂಪಲ್, ಸ್ವಾಮಿ ವಿವೇಕಾನಂದರ ಗುರು ರಾಮಕೃಷ್ಣ ಇದ್ದಂಥ ಜಾಗ, ದೇವಿ ಆರಾಧ್ಯ.
ರಾಮಕೃಷ್ಣ ಪರಮಹಂಸರ ಶಿಷ್ಯಂದಿರು. ಹಾಂ, ಚಲೋ. ಈಗ ನಾವು ದಕ್ಷಿಣೇಶ್ವರ ದೇವಸ್ಥಾನ ಹಿಂದ್ಗಡೆ ರಾಮಕೃಷ್ಣ ಪರಮಹಂಸರು ದೇವಿ ಆರಾಧಕರು, ದೇವಿ ಇಲ್ಲಿ ಪ್ರತ್ಯಕ್ಷ ಆಗಿದ್ದು. ಇದು ಹಿಂದ್ಗಡೆ ನೋಡ್ತಾ ಇರೋದು ಹನ್ನೆರಡು ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ ಕೋಲ್ಕತ್ತಾದ ದಕ್ಷಿಣೇಶ್ವರ ಮಂದಿರ. ಇದ್ರ ಹಿಂದ್ಗಡೆ ಮಂದಿರ ಇದೆ. ಮಂದಿರದಲ್ಲಿ ಮೊಬೈಲ್ ಅಲಾವ್ ಇಲ್ಲ. ಕಾಳಿಕಾ ದೇವಿ ಪ್ರದರ್ಶನ ಆಗಿದೆ ಇದೆ. ಅಲ್ಲಿ ದೇವಿ ಸಾಕ್ಷಾತ್ ದೇವಿ ರಾಮಕೃಷ್ಣ ಪರಮಹಂಸರಿಗೆ ಸಾಕ್ಷಾತ್ಕಾರ ಆಗಿ ಅವರು ಮಾಡಿದ್ದಲ್ಲಿ. ಇಲ್ಲಿದ್ದ ವಿವೇಕಾನಂದರು ಇಲ್ಲೇ ಇದ್ರೆ. ಆಮೇಲೆ ಶಾರದಾ ಪೀಠ, ಶಾರದಾ ರಾಮಕೃಷ್ಣ ಪರಮಹಂಸ ಶಾರದಾ ದೇವಿ ಇಲ್ಲೇ ಇದ್ದರು. ಇಲ್ಲಿ ಇಲ್ಲೇ ನದಿ ಇದೆ. ಈಗ ನಾವು ಗಂಗಾ ನದಿ ದಕ್ಷಿಣೇಶ್ವರ ದೇವಸ್ಥಾನ ಎದುರುಗಡೆ ಗಂಗಾ ನದಿ ಇದೆ. ಈಗ ನೋಡ್ಬೋದು ನೀವು ಗಂಗಾ ನದಿ ಎದುರುಗಡೆ ಗಂಗಾ ನದಿ ಬ್ರಿಡ್ಜ್ ಇದೆ. ಇಲ್ಲೇ ಗಂಗಾ ನದಿಯಲ್ಲಿ ಸ್ವಲ್ಪ ನೀರನ್ನು ಪೋಷಣೆ ಮಾಡಿ ಇದು ಪಾವನ ಪರಿಹಾರ ಆಗ್ತದೆ ವಾಡಿಕೆ. ಅದರ ಪ್ರಕಾರ ಚಲೋ ಪಾನಿದ ಚುಪ್ಡಿ ಮನೆ. ಇಲ್ಲೆಲ್ಲ ಜನ ಸ್ನಾನ ಮಾಡ್ತಾ ಇರೋದು. ಈಗ ದಕ್ಷಿಣೇಶ್ವರ ಗಂಗಾ ನದಿಯಲ್ಲಿ ಪೋಷಣೆ ಮಾಡ್ತಾ ಇರೋದು. ಶೋಭಾ ಹಳ್ಳು ಹಳ್ಳು ಮನೆ ಮಾಡ್ತಾರೆ. ಆಹಾ, ಓಂ ಗಂಗಾ ಮಾತಾ ಕಿ ಜೈ, ಓಂ ಗಂಗಾ ಮಾತಾ ಕಿ ಜೈ. ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಸರಸ್ವತಿ ಜಲೆ ಸಿಂಧು. ಓಂ ಗಂಗಾ ಶೋಭಾ ಗಂಗಾ ಮಾತಾ ಕಿ ಜೈ, ಓಂ ಮಾತಾ ಕಿ ಜೈ, ಜೈ ಹರ ಹರ ಗಂಗೆ, ಗಂಗಾ ಮಾತಾ ಎದುರುಗಡೆ ಇದೆ ನಾವೀಗ.
ಹರ ಹರ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ.
ಹರ ಹರ ಗಂಗೆ, ಹರ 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 ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ. ಓಂ ಕಾಳಿ ಮಾತಾ ಕಿ ಜೈ, ಓಂ ಗಂಗಾ ಮಾತಾ ಕಿ ಜೈ. ಹೇಳ್ರಿ ಯೂಟ್ಯೂಬ್ನಲ್ಲಿ. ಹರ ಹರ ಗಂಗೆ, ಹರ ಹರ ಗಂಗೆ, ಓಕೆ, ಗಂಗಾ ತಟದ ನದಿಯಿಂದ ನಾವು ಕಾಣ್ತಾ ಇರೋದು ಇದೇ ಕಾಳಿಕಾದೇವಿ ದೇವಸ್ಥಾನ. ಇದು ನೋಡ್ತಾರೆ, ಈ ಇದು ಮುಂದ್ಗಡೆ ಐತಲ್ಲ, ಇವೆಲ್ಲ ಹನ್ನೆರಡು ಜ್ಯೋತಿರ್ಲಿಂಗ ಮಾಡಿದ್ದಾರೆ. ಇದು ಮೇನ್ ಇರೋದು ಒಳಗಡೆ ಅಲಾವಿಲ್ಲ. ಇದೇ ಇದರ ತಳಗ ಕಾಳಿ ಮಾತಾ ನೆಲೆಸಿದ್ದಾಳೆ. ಅದರ ಮಹಿಮೆ ಬಹಳ ಇದೆ. ಜೈ ಕಾಳಿಕಾದೇವಿ. ವಿವೇಕಾನಂದರ ಮೂರ್ತಿ ಇದೆ. ಅದರ ಎದುರುಗಡೆ ಅದರ ಎದುರುಗಡೆ ಕಾಳಿಕಾ ಮಾತಾದೇವಿ, ದಕ್ಷಿಣೇಶ್ವರ ಟೆಂಪಲ್, ದಕ್ಷಿಣೇಶ್ವರ ಟೆಂಪಲ್. ನಮ್ಮ ಹಿಂದ್ಗಡೆ ಇರೋದು ಕಾಳಿಕಾದೇವಿ ದೇವಸ್ಥಾನ, ರಾಮಕೃಷ್ಣ ಪರಮಹಂಸರದೇ ಇರೋದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದಕ್ಷಿಣೇಶ್ವರ ದೇವಸ್ಥಾನ ಬಹಳ ಒಳ್ಳೆಯ ದರ್ಶನ ಆಗಿದೆ. ವ್ಯವಸ್ಥೆ ಮಾತ್ರ ಸೂಪರ್ ಆಗಿದೆ. ಕ್ಯೂ ಗ್ಯೂ ಎಲ್ಲ ಚೆನ್ನಾಗಿದೆ. ಜಗನ್ನಾಥ್ ಪುರಿಗಿಂತ ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಈ ರೀತಿ ಜಗನ್ನಾಥ್ ಪುರಿಯಲ್ಲಿನೂ ವ್ಯವಸ್ಥೆ ಆಗಬೇಕು. ಈಗ ದಕ್ಷಿಣೇಶ್ವರ ಟೆಂಪಲ್ ರಾಮಕೃಷ್ಣ ಪರಮಹಂಸದ ಸನ್ನಿಧಾನದಲ್ಲಿದ್ದೆವು. ಬಹಳ ಉತ್ತಮ ಸಂಸ್ಕಾರ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಪಾಳೆ ಆಗಲಿ ಎಲ್ಲ ಚೆನ್ನಾಗಿದೆ. ಇಲ್ಲಿ ಭೋಜನದ ವ್ಯವಸ್ಥೆ ಇದೆ. ಬಹಳ ಚಲೋ ವ್ಯವಸ್ಥೆ ಇದೆ. ನೋಡ್ಬೋದು ಎಲ್ಲ ಪ್ರಾಂಗಣ ನೀವೇ ನೋಡ್ದಂಗೆ ಆಗೈತೆ. ಈಗ ನಾವು ಬ್ಯಾಕ್ ಟು ಈಗ ಮುಂದ್ಗಡೆ ಪ್ರಯಾಣ ಆಗ್ತಾ ಇದೆ.
ಆಶ್ರಮ ಇದೆ.
ಹ್ಮ್ ಹ್ಮ್ ಹೌದು.
ಎಲ್ಲ ನಿಮಗೆ ಧ್ಯಾನದ ವಿಷಯ ಅಥವಾ ಆಧ್ಯಾತ್ಮಿಕ ವಿಷಯ ಎಲ್ಲ ಬೇಕಾದರೆ ಈ ನೀವು ರಾಮಕೃಷ್ಣ ಪರಮಹಂಸರು ಮತ್ತು ಸ್ವಾಮಿ ವಿವೇಕಾನಂದರ ಜೀವನದ ಕಥೆಗಳನ್ನೆಲ್ಲ ಓದಿದರೆ ನಮ್ಮ ಜೀವನದಲ್ಲಿ ನಾವು ಹೇಗೆ ನಡ್ಕೊಳ್ಬೋದು, ಹೇಗೆ ಇರ್ಬೋದು ಅಂತೇಳಿ ನಮಗೆ ಒಂದು ಪ್ರೇರಣೆ ಆಗುತ್ತೆ.
ಹಾಂ ಹ್ಮ್ ಹ್ಮ್ ಓಕೆ. ಹಾಂ, ಈಗ ನಮ್ಮ ಕೂಟ ವಾಸುದೇವರು ಇದ್ದಾರ. ವಾಸುದೇವರು ಭಾಳ ಚಲೋ ನಮ್ಗೆ ಗೈಡ್ ಮಾಡ್ತದೆ ಎಲ್ಲ ನಲ್ವತ್ತು ಐವತ್ತೆರಡು ಜನಕ್ಕೆ. ಈಗ ನಾವು ರಾಮಕೃಷ್ಣ ಆಶ್ರಮದ ಬೇಲೂರು ಮಠ ಬಂದಿದ್ದೆ. ಮುಂದೆ ಸ್ವಲ್ಪ ಮತ್ತೆ ತೋರಿಸ್ತೇನೆ ನಿಮ್ಗೆ. Thank you. ಇಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಯೂಟ್ಯೂಬ್ನಲ್ಲಿ ಎಲ್ಲ ಬರ್ತದೆ, ವಿಡಿಯೋ ನೋಡ್ತಾರೆ ಎಲ್ಲರೂ. ನಿರ್ಮಲ್ ಟ್ರಾವೆಲ್ಸ್ ಎಲ್ಲರೂ ಬರ್ತಾ ಇದ್ದಾರೆ. ಬೇಲೂರು ಮಠಕ್ಕೆ ಬಂದಿದ್ದೇವೆ.
ಕುತ್ಕೊಳ್ಳಿ ಅಲ್ಲಿ, ಶಾಂತರಾಗಿ ಮನಃಶಾಂತಿ ಇಟ್ಕೊಳ್ಳಿ.
ವಿವೇಕಾನಂದರ ಗುಣಗಳನ್ನು ಅಳವಡಿಸಿಕೊಳ್ಳಿ. ರಾಮಕೃಷ್ಣ ಮಿಷನ್ ಇದರ ಮೇನ್ ಹೆಡ್ ಆಫೀಸ್ ಈ ಕಲ್ಕತ್ತಾನಾಗೆ ಬಂದಿದ್ದೇನೆ. ರಾಮಕೃಷ್ಣ ಪರಮಹಂಸರು ಇದ್ದಿದ್ದು, ವಿವೇಕಾನಂದರು ಇಲ್ಲೇ ಇದ್ದಿದ್ದು, ಅವರ ಸಮಾಧಿ, ರಾಮಕೃಷ್ಣ ಆಶ್ರಮದ ಸಮಾಧಿ ಎಲ್ಲ ಇಲ್ಲೇ ಇದೆ. ಇದು ಪ್ರಾರ್ಥನಾ ಸ್ಥಳ. ಈ ಪ್ರಾರ್ಥನಾ ಸ್ಥಳಕ್ಕೆ ಹೋಗಿದ್ದಾರೆ. ಇಲ್ಲೇ ಮಲಗ ಅವಾಲೆಲ್ಲ ಹೊರಗಿಂದ ನೀವು ನೋಡ್ಬೋದು. ಇದರ ಹಿಂದ್ಗಡೆ ಆ, ಅವರ ಗುಡಿ ಇದೆ. ಯಾರು ರಾಮಕೃಷ್ಣ ಆಶ್ರಮದ ಮೂಲ ಹೊಸ ಗುಡಿ, ಹಳೆ ಗುಡಿ ಎರಡೂ ಇದಾವೆ. ಹೀಗಾಗಿ ಈಗ ನಾವು ಹೋಗ್ತಾ ಇರೋದು ಪ್ರಾರ್ಥನಾ ಮಂದಿರ ಒಳಗಡೆ. ಇಲ್ಲಿಂದ ಮತ್ತು ಸಮಾಧಿ ಬೇರೆ ಬೇರೆ ಕಡೆ ಹೋಗ್ತೇವೆ. ಇದೊಂದು ರಾಮಕೃಷ್ಣ ಆಶ್ರಮ ಒಂದು ಮೇನ್ ಮೋಟೋ ಅಂದ್ರೆ ಅವರ ಆಧ್ಯಾತ್ಮಿಕ ಮತ್ತು ಜನರು ದೇಶ ಹೇಗೆ ಕೆಟ್ಟುವ ಕೆಲಸ ಮಾಡಬೇಕು ಮತ್ತು ನಾವು ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು ಅನ್ನೋಂಥ ಒಂದು ಬೋಧನೆಯನ್ನು ಇವರು ರಾಮಕೃಷ್ಣ ಆಶ್ರಮ ಕೊಟ್ಟಿದ್ದಾರೆ. ಅದೇ ರೀತಿ ವಿವೇಕಾನಂದರು ಕೊಟ್ಟಿದ್ದಾರೆ. ರಾಮಕೃಷ್ಣ ಮಿಷನ್ ಇದರ ಮೇನ್ ಹೆಡ್ ಆಫೀಸ್ ಈ ಕಲ್ಕತ್ತಾನಾಗೆ ಬಂದಿದ್ದೇನೆ. ರಾಮಕೃಷ್ಣ ಪರಮಹಂಸರು ಇದ್ದಿದ್ದು, ವಿವೇಕಾನಂದರು ಇಲ್ಲೇ ಇದ್ದಿದ್ದು, ಅವರ ಸಮಾಧಿ, ರಾಮಕೃಷ್ಣ ಆಶ್ರಮದ ಸಮಾಧಿ ಎಲ್ಲ ಇಲ್ಲೇ ಇದೆ. ಇದು ಪ್ರಾರ್ಥನಾ ಸ್ಥಳ. ಈ ಪ್ರಾರ್ಥನಾ ಸ್ಥಳಕ್ಕೆ ಹೋಗಿದ್ದಾರೆ. ಇಲ್ಲಿ ಮಲಗ ಅವಾಲೆಲ್ಲ ಹೊರಗಿಂದ ನೀವು ನೋಡ್ಬೋದು. ಇದರ ಹಿಂದ್ಗಡೆ ಅವರ ಗುಡಿ ಇದೆ. ಯಾರು ರಾಮಕೃಷ್ಣ ಆಶ್ರಮದ ಮೂಲ ಹೊಸ ಗುಡಿ, ಹಳೆ ಗುಡಿ ಎರಡೂ ಇದಾವೆ. ಹೀಗಾಗಿ ಈಗ ನಾವು ಹೋಗ್ತಾ ಇರೋದು ಪ್ರಾರ್ಥನಾ ಮಂದಿರ ಒಳಗಡೆ. ಇಲ್ಲಿಂದ ಮತ್ತು ಸಮಾಧಿ ಬೇರೆ ಬೇರೆ ಕಡೆ ಹೋಗ್ತೇವೆ. ಇದೊಂದು ರಾಮಕೃಷ್ಣ ಆಶ್ರಮ ಒಂದು ಮೇನ್ ಮೋಟೋ ಅಂದ್ರೆ ಅವರ ಆಧ್ಯಾತ್ಮಿಕ ಮತ್ತು ಜನರು ದೇಶ ಹೇಗೆ ಕೆಟ್ಟುವ ಕೆಲಸ ಮಾಡಬೇಕು ಮತ್ತು ನಾವು ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು ಅನ್ನೋಂಥ ಒಂದು ಬೋಧನೆಯನ್ನು ಇವರು ರಾಮಕೃಷ್ಣ ಆಶ್ರಮ ಕೊಟ್ಟಿದ್ದಾರೆ. ಅದೇ ರೀತಿ ವಿವೇಕಾನಂದರು ಕೊಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದ್ ಮ್ಯಾಂಗೋ ಟ್ರೀ ಇಲ್ಲಿ ಎಲ್ಲ ಬೋಧನೆ ಮಾಡ್ತಾರೆ. ಅಲ್ಲಿ ಮ್ಯಾಂಗೋ ಟ್ರೀ ಮ್ಯಾಂಗೋ ಟ್ರೀ ಇದೆ, ಒಳಗಡೆ ಅಲಾವಿಲ್ಲ. ಆದರೆ ಸ್ವಾಮಿ ವಿವೇಕಾನಂದ ಮ್ಯಾಂಗೋ ಟ್ರೀ ಇದು ನೋಡ್ಬೋದು. ಇದರ ಮಹತ್ವ. ಆಶ್ರಮದ ಓಲ್ಡ್ ಟೆಂಪಲ್ ಇದು, ಹಳೆ ಗುಡಿ. ನಾವೀಗ ಹಳೆ ಗುಡಿನಲ್ಲಿ ಬಂದಿದ್ದೆವು. ಓಲ್ಡ್ ಶ್ರೈನ್ ದಿಸ್ತೇನೆ ಇತ್ತು ಎಲ್ಲ ಇದೆ. ಶಿವ ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಶಿವಾನಂದಜಿ ಮಹಾರಾಜರ ಸಮಾಧಿ ಸ್ಥಳ ಇದೇ. ವಿವೇಕಾನಂದ ರಾಮಕೃಷ್ಣರು ಇಲ್ಲಿ ಇದು ಮಾಡ್ತಾ ಇರೋದು. ಇದೆಲ್ಲ ಇಲ್ಲಿ ಧ್ಯಾನ ಮಾಡಿ ಎಲ್ಲರಿಗೂ ಜ್ಞಾನ ಜ್ಞಾನ ಹೇಳ ಜ್ಞಾನ ಮಾಡ್ತಾರೆ. ಸಮಾಧಿ,
ಬ್ರಹ್ಮಾನಂದ ಸ್ವಾಮೀಜಿ,
ಬ್ರಹ್ಮಾನಂದ ಮೂಲ ಸಮಾಧಿ, ವಿವೇಕಾನಂದ ಎಲ್ಲ ಮೂರು ಈ ಕಡೆ ಅದಾವ. ಈಗ ಹೊರಗಡೆ ಬರ್ತಾ ಇದ್ದೇವೆ. ಸ್ವಾಮಿ ವಿವೇಕಾನಂದರ ಒಂದು ರಾಮಕೃಷ್ಣ ಆಶ್ರಮ ಮಿಷನ್ ಟ್ರಸ್ಟ್ ಭವ್ಯ ವಾತಾವರಣ, ಎಲ್ಲ ಕಡೆ ಸೈಲೆಂಟ್. ಈಗ ಇದು ಮುಂದುಗಡೆ ಇರೋದು ಸ್ವಾಮಿ ವಿವೇಕಾನಂದರ ಸಮಾಧಿ. ನಮ್ಮ ಪುಣ್ಯ, ಸ್ವಾಮಿ ವಿವೇಕಾನಂದರ ಆ ಸ್ಥಳಕ್ಕೆ ಬಂದು ನಾವು ಇವತ್ತು ಧನ್ಯರಾದೆವು. ಯಾಕಂದ್ರೆ ಸ್ವಾಮಿ ವಿವೇಕಾನಂದ ಆದರ್ಶಗಳನ್ನು ಕೂಡ ನಾವು ಎಲ್ಲರೂ ಕೈಗೂಡಿಸಬೇಕು. ಯಾಕಂದ್ರೆ ಅದು ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಒಂದು ಒಳ್ಳೆ. ಯಾಕಂದ್ರೆ ಇಲ್ಲಿ ಮಾವಿನ ಹಣ್ಣಿನ ಮರ ಇದೆ, ಅಲ್ಲೇ ಎಲ್ಲರಿಗೂ ಬೋಧನೆ ಮಾಡ್ತಾ ಇದ್ದಾರೆ ದೇಶ ಕಟ್ಟುವ ಕೆಲಸ ಹೇಗೆ ಮಾಡಬೇಕು ಅನ್ನೋದು. ಇದು ಗಂಗಾ ನದಿ ತಟದಲ್ಲಿ, ಹುಗ್ಲಿ ನದಿ ನದಿ ಅಂತ ಹೇಳಿದ್ರೆ ಈ ಗಂಗಾ ನದಿ ಹಾಂ ತಟದಲ್ಲಿ ರಾಮಕೃಷ್ಣ ಆಶ್ರಮ ಭವ್ಯ ಮಿಷನ್ ಇದೆ, ಕಲ್ಕತ್ತಾ ಫಸ್ಟ್. ಇದೇ ಎಲ್ಲರೂ ದರ್ಶನ ಮಾಡ್ತಾ ಇರೋದು ಸ್ವಾಮಿ ವಿವೇಕಾನಂದರ ಸಮಾಧಿ. ಓಕೆ, ಅದು ವಿವೇಕಾನಂದ ಸಮಾಧಿ ಅಲ್ಲ, ಇದು ಶಾರದಾ ದೇವಿಯವರ ಸಮಾಧಿ. ಇಲ್ಲಿ ಮುಂದೆ ನಾವು ಹೋಗ್ತಾ ಇರೋದು ಶಾರದಾಂಬ ಶಾರದಾ ದೇವಿ. ಈಗ ಮುಂದೆ ಹೋಗೋದು ವಿವೇಕಾನಂದರ ಸಮಾಧಿ. ಇಲ್ಲಿ ಮುಂದೆ ಹೋಗ್ತಾ ಇರೋದು ಸ್ವಾಮಿ ವಿವೇಕಾನಂದರ ಸಮಾಧಿ. ಈಗ ಅಲ್ಲೇ ಹೋಗ್ತಾ ಇದ್ದೇವೆ ನಾವು, ಸ್ವಾಮಿ ವಿವೇಕಾನಂದರ ಸಮಾಧಿ. ಈಗ ಹಿಂದ್ಗಡೆ ಕಾಣ್ತಾ ಇರೋದು ಶಾ ಶಾರದಾ ದೇವಿ ಸಮಾಧಿ, ರಾಮಕೃಷ್ಣ ಶಾರದಾ ದೇವಿ.
ಶಾರದಾಂಬ.
ಇದೈತಲ್ಲ, ಈಗ ನಾವು ನೋಡ್ತಾ ಇರೋದು ರಾಮಕೃಷ್ಣ ಸ್ವಾಮಿ ವಿವೇಕಾನಂದರ ಸಮಾಧಿ. ಈಗ ಅಲ್ಲಿ ಒಳಗಡೆ ಹೋಗ್ತಾ ಇದ್ದೆ, ಒಳಗಡೆ ಅಲಾವಿಲ್ಲ, ಆದ್ರೂ ಹೊರಗಿಂದ ತೋರಿಸ್ತಾ ಇದ್ದೀವಿ. ನಂತರ ನಾವು ಇದೇ ರೂಟ್ಲಿಂದ ಹೊರಗಡೆ ಹೋಗ್ತೇವೆ. ನಾವು ಬಂದಿರೋದು ರಾಮಕೃಷ್ಣ ಪರಮಹಂಸರ ದೇವಸ್ಥಾನ. ಕಲ್ಕತ್ತಾದಲ್ಲಿ ರಾಮಕೃಷ್ಣ ಮಿಷನ್ ಟ್ರಸ್ಟ್ ಇದೆ. ಆ ಟ್ರಸ್ಟ್ ಇವತ್ತು ಆ ರಾಮಕೃಷ್ಣ ಆಶ್ರಮ ಮೂಲ ದೇವಸ್ಥಾನ. ಅದ್ರ ಹಿಂದ್ಗಡೆ ಓಲ್ಡ್ ದೇವಸ್ಥಾನ ಇದೆ. ಈಗ ಫ್ರಂಟ್ ಕಡೆ ಇರೋದು ಮೂಲ ದೇವ ಹೊಸ ದೇವಸ್ಥಾನ ಇದೆ. Thank you. Yes, Ramakrishna Ashram Mission Trust Calcutta main ದ್ವಾರ. ಇಲ್ಲಿಂದ ಈಗ ನಾವು ಮ್ಯೂಸಿಯಂ ಹೋಗ್ತಾರೆ. ರಾಮಕೃಷ್ಣ ಅವರ ಮ್ಯೂಸಿಯಂ ಯಾವ ರೀತಿ ಇಲ್ಲೇ ಕೆಲಸ ರಾಮಕೃಷ್ಣ ಆಶ್ರಮ ದೇಶಕ್ಕಾಗಿ ಯುವ ಜನತೆಗಾಗಿ ಮಾಡಿದರು. ಒಂದು ದೊಡ್ಡ ಕೊಡುಗೆ ಸ್ವಾಮಿ ವಿವೇಕಾನಂದರು ಕೊಟ್ಟಿದ್ದಾರೆ. ರಾಮಕೃಷ್ಣ ಪರಮಹಂಸರು, ಶಾರದಾದೇವಿ ಎಲ್ಲರಿದ್ದಾರೆ ನೋಡ್ಬೋದು. ಸ್ಪೆಷಲ್ ಎಕ್ಸಿಬಿಷನ್ ಇಂದ ರಾಮಕೃಷ್ಣ ಮ್ಯೂಸಿಯಂ ಸ್ವಾಮಿ ಪರಿಹಾರ ಬಿಆರ್ ಇದಕ್ಕೆ ಟಿಕೆಟ್ ಇದೆ ಇದೆ ರಾಮಕೃಷ್ಣ ಆಶ್ರಮ ಮ್ಯೂಸಿಯಂ ಹೋಗ್ತಾ ಇದ್ದೇವೆ ನಾವು. ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ವಿಕ್ಟೋರಿಯಾ ಮ್ಯೂಸಿಯಂ ಕಲ್ಕತ್ತಾಗೆ ಬಂದಿದ್ದೆವು. ಎಲ್ಲ ನೋಡ್ಬೋದು ನೀವು, ನೋಡ್ಬೋದು. ಶೋಭಾ ಸಿಂಹ ನೋಡ್ರಿ, ಸಿಂಹ ಇದೆ. ಅಗಳ ಹೋಗ್ತದೆ, ಅಗಳ ಅಲ್ಲಿ ಒಳಗಡೆ ಹೋಗ್ತಾ ಇದ್ದೇನೆ. ನಿಮ್ಮ ಎದುರುಗಡೆ ಕಾಣೋದು ಮ್ಯೂಸಿಯಂ ಕಲ್ಕತ್ತಾ. ಒಳಗಡೆ ಮೊಬೈಲ್ ಎಲ್ಲ ಇಲ್ಲ, ಹೊರಗಿಂದ ಎಷ್ಟು ನೋಡ್ಬೋದು.
ಹೌದು, ಮೊಬೈಲ್ ಎಲ್ಲ ಇಲ್ವಾ? ಅಲ್ಲೇ ಇಟ್ಟು ಬರ್ಬೋದು.
ಆ ಶೋಭಾ ಶೋಭಾ
ವಿಕ್ಟೋರಿಯಾ ಮ್ಯೂಸಿಯಮ್.
ಹಾಂ, ಒಳಗಡೆ ಮೊಬೈಲ್ ಅಲ್ಲವಿಲ್ಲ, ನೋಡ್ಬೋದು. ವಿಕ್ಟೋರಿಯಾ ಎಕ್ಸಿಬಿಷನ್ ಬಂದಿದೆ. ವಿಕ್ಟೋರಿಯಾ ರಾಣಿ ಕಾಣ್ಬೋದು.
ऊपर देखो, ऊपर था, ऊपर थे एक चित्र
ಹಾಂ, ಏನೇ
खाले करो अंदर कैमरा खाले.
ನೋಡೋದು ಬ್ರಿಟಿಷ್ ಎಂಪೈರ್ ಆ ರೀತಿ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಇದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ನೀವು ನೋಡ್ಬೋದು.
ವಿಕ್ಟೋರಿಯಾ ರಾಣಿ.
ನೋಡು ಮೇಲ್ಗಡೆ ವಿಕ್ಟೋರಿಯಾ ರಾಣಿ, ಇಲ್ಲಿ ಶೋಭಾ ಶೋಭಾ ರಾಣಿ ಅದಾಳೆ ನೋಡ್ಬೋದು.
ಇವ್ರು ನಮ್ ರಾಜ, ನಾವ್ ಅವ್ರ ರಾಣಿ. ಇವ್ರು ನಮ್ ರಾಜ.
ಸರಿ ಸರಿ. ನವಲ್ ಗನ್
ಗದಾ भी गदा गदा गदा.
ಹಾ ಶೋಭಾ ಮೈ ವಿಕ್ಟೋರಿಯಾ ಮ್ಯೂಸಿಯಂ. ಹತ್ತು ಬೇಗ
ते इनाम असेल का
ಹಾಂ, ಆರಾಮ ಥೋಚ ಹಾಂ.
ते देखी ना करायचं ते देखी ना तो.
ಸ್ವಾಮಿ ವಿವೇಕಾನಂದ ಅವರ ಚರಿತ್ರೆ.
ಗಾಂಧೀಜಿ
ಹಾಂ,
ಗಾಂಧೀಜಿ.
ಕಲಾಕಾರ ಕೋನಿಯೋ ಗೋಪಾಲ್ krishna ಗೋಖಲೆ ಗಿತ್ತು. ಇವರು ಗೋಪಾಲ್ krishna ಗೋಖಲೆ, ಇವರು ಗಾಂಧೀಜಿ. ಇವ್ರು ಐತಲ್ಲ ದಶಬಂಧು ಚಿತ್ತರಂಜನ್ ದಾಸ್, ಇವರು Sardar Vallabhbhai Patel, proud of India. Sir sir ಹಾಂ, ಈ ತೋಫು ನೋಡಿ ಹೇಗಿದೆ. ಮೌಲಾನಾ ಅಬ್ದುಲ್ ಆಜಾದ್, ಖುದಿನ್ ರಾಮ್ ಬೋಸ್, ಖುದಿರಾಮ್ ಬೋಸ್, ಹಾಂ, ಇವು ಅಬ್ದುಲ್ ಗಫಾರ್ ಖಾನ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಇವು ಅಬ್ದುಲ್ ಗಫಾರ್ ಖಾನ್. ಇವೆಲ್ಲ ಮ್ಯೂಸಿಯಂನಲ್ಲಿದೆ.
এটা খাঞ্জার, এগুলো বলে খাঞ্জার, তরোয়াল নয়, এগুলো
ಮೇಲ್
কুর্তি কুর্তি। হ্যাঁ।
ಈಗ ಮೇಲ್ಗಡೆ ಹೋಗ್ತಾ ಇದ್ದೆವು. ದೇಖಣ.
ಮ್ಯೂಸಿಯಂ ನೀರಿನ ಕೊಳ. ಬಾಬು, তোমার বাবার আমার তুলে দাও তো। ಮುಂದೆ ಹಿಂದೆ ಒಂದೇ ತರ ಇದೆ.
ಹಾಂ, ಇದು ಬ್ಯಾಕ್ ಸೈಡ್, ನಾವು ಆವಾಗಲೇ ಬಂದಿದ್ದು ಫ್ರಂಟ್.
ಒಂದೇ ತರ.
ಫ್ರಂಟ್ ಬಂದೆವು. ಈಗ ನಾವು ಇಲ್ಲಿಂದ ಹೋಗಿ ಮತ್ತೆ ಫ್ರಂಟ್ ಬರ್ತೇವೆ. ಎಂಡ್ ಕೋಲ್ಕತ್ತಾದಲ್ಲಿ ಶಕ್ತಿಪೀಠ, ಕಾಳಿ ಮಾತಾ ಶಕ್ತಿಪೀಠಕ್ಕೆ ಬಂದಿದ್ದೆವು. ಇಲ್ಲಿನ ಸುತ್ತ ಜಗನ್ನಾಥ್ ಪುರಿ ಹಂಗೆ ಸಿಕ್ಕಾಪಟ್ಟೆ ರಶ್. ಇದು ಮಾಡ್ತಾ ಇಲ್ಲ. ಈ ಪಾಂಡಗಳು ಇವ್ ನೋಡಿ, ಇವರೆಲ್ಲ ಒಂದೊಂದು ನೂರು ರೂಪಾಯಿ ತೊಗೊಂಡು ಇದು ಮಾಡ್ತಾರೆ. ಈಗ ಒಳಗಡೆ ಹೋಗ್ತಾ ಇದ್ದೇವೆ ನಾವು, ನೋಡ್ಬೋದು ಕಾಳಿ ಮಾತಾ.
ಹಾ, ಇಲ್ಲೇನು ಸುದ್ಗ ಸಿಕ್ಕಾಪಟ್ಟೆ ಪಾಳೆ. ಯಾವ ಶೋಭಾ? ಹಾ, ಸಿಕ್ಕಾಪಟ್ಟೆ ಪಾಳೆ, ಕ್ಯೂ ನೋಡ್ರಿ ಇಲ್ಲಿ. ಲೈನ್ ಶಕ್ತಿಪೀಠ ಕಾಳಿಘಾಟ್.